ಭಾರತದ ಚಿನ್ನದ ಹುಡುಗ ನೀರಜ್ ಚೋಪ್ರಾಗೆ ಮತ್ತೆ ಇಲ್ಲಿ ನಿರಾಸೆ ಆಗಿರುವಂಥದ್ದು. ನೋಡಿ, ಎರಡನೇ ಸ್ಥಾನಕ್ಕೆ ತೃಪ್ತಿ ಪಟ್ಟಿದ್ದಾರೆ ನೀರಜ್ ಚೋಪ್ರಾ. ಗ್ರೆನೇಡಿಯನ್ ಆಟಗಾರ ಆಂಡರ್ಸನ್ ಪೀಟರ್ಸ್ ಟ್ರೋಫಿ ಅವರ ಪಾಲಾಗಿದೆ. ಭಾರತದ ಸ್ಟಾರ್ ಜಾವೆಲಿಯನ್ ಎಸೆತಗಾರ ನೀರಜ್ ಚೋಪ್ರಾ ಅವರು ಶನಿವಾರ ನಡೆದಿರುವಂತಹ ಸೀಸನ್ ಫೈನಲ್ನಲ್ಲಿ 87.86 ಮೀಟರ್ ಎಸೆದು ಸತತ ಎರಡನೇ ವರ್ಷ ಎರಡನೇ ಸ್ಥಾನ ಗಳಿಸುವ ಮೂಲಕ ಡೈಮಂಡ್ ಲೀಗ್ ಕಿರೀಟವನ್ನು ಕೇವಲ 1 ಸೆಂಟಿಮೀಟರಿಂದ ಕಳೆದುಕೊಂಡಿದ್ದಾರೆ. ಅಂದರೆ 0.01 ಮೀಟರ್ ಅಂತರದಲ್ಲಿ ಡೈಮಂಡ್ ಲೀಗ್ ಕಿರೀಟ ತಪ್ಪಿರುವಂಥದ್ದು. ಸೊ ಎರಡು ಬಾರಿ ವಿಶ್ವ ಚಾಂಪಿಯನ್ ಆಗಿರುವಂಥ ಗ್ರೆನಾಡದ ಪೀಟರ್ಸ್ ತನ್ನ ಆರಂಭಿಕ ಪ್ರಯತ್ನದಲ್ಲಿ ದಿನದ ಅತ್ಯುತ್ತಮ ಎಸೆತವನ್ನು ಸಾಧಿಸಿದರು. ಜರ್ಮನಿಯ ಜೂಲಿಯನ್ ವೆಬರ್ 85.97 ಮೀಟರ್ ಎಸೆದು ಮೂರನೇ ಸ್ಥಾನವನ್ನು ಗಳಿಸಿದರು. ಆದರೆ ಇಲ್ಲಿ ಜಸ್ಟ್ 0.01 ಮೀಟರ್ ಅಂತರದಲ್ಲಿ ಡೈಮಂಡ್ ಲೀಗ್ ಕಿರೀಟ ಕೈತಪ್ಪಿರುವಂಥದ್ದು. ಹಾಗಾಗಿ ಎರಡನೇ ಸ್ಥಾನಕ್ಕೆ ತೃಪ್ತಿಪಟ್ಟಿದ್ದಾರೆ ನೀರಜ್ ಚೋಪ್ರಾ. ಸೊ ಭಾರತದ ಚಿನ್ನದ ಹುಡುಗ ನೀರಜ್ ಚೋಪ್ರಾಗೆ ಮತ್ತೆ ಇಲ್ಲಿ ನಿರಾಸೆ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.